ವಕ್ಫ್ ಆಸ್ತಿ ವಿವಾದ ಹಿಂದುಗಳಿಗೆ ಭೂಮಿ ವರ್ಗಾಯಿಸಿ ವಕ್ಫ್ ಆಸ್ತಿ ವಿಚಾರವಾಗಿ ಗದಗ್ ನಗರದಲ್ಲಿ ಮಾತನಾಡಿದ ಮಾಜಿ ಸಚಿವ ಸಿ ಸಿ ಪಾಟೀಲ್ ಜಮೀರ್ ಅಹಮ್ಮದ್ ವಿರುದ್ಧ ಕಿಡಿಕಾರಿದರು ಯಾವೆಲ್ಲ ವಕ್ಫ್ ಆಸ್ತಿ ಅಂತ ಆಗಿವೆ ಆ ಎಲ್ಲವನ್ನು ಮೂಲ ಹಿಂದುಗಳ ಮಾಲೀಕರಿಗೆ ವರ್ಗಾಯಿಸಲು ಜಿಲ್ಲಾಧಿಕಾರಿಗಳಿಗೆ ಸರ್ಕಾರ ಡೆಡ್ ಲೈನ್ ಕೊಡಬೇಕು ಎಂದು ಸಿ ಪಾಟೀಲ್ ಒತ್ತಾಯಿಸಿದರು ನ್ಯೂಸ್ ಬೀರೋ ಚಂದ್ರಶೇಖರ್ ಸೋಮಣ್ಣವರ್ ಭಾಳ ನೋವಿನ ಸಂಗತಿ ಜಮೀರ್ ಅನ್ನುವ ಅನ್ನುವಂಥ ಒಬ್ಬ ಮಂತ್ರಿಯ ಉದ್ದಟತನದಿಂದ ವರ್ತಿಸಿದ್ದಕ್ಕೆ ಈ ಒಂದು ರಾಜ್ಯ ಅಂತ ನಡೀತಾ ಇದೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನಿಮಗೆ ಮನವಿ ಮಾಡ್ತೇನೆ ಇದು ಹುಲಿ ಸವಾರಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವುದು ಹುಲಿ ಸವಾರಿ ಭಾಳ ದಿವಸ ಇದ್ರ ಮೇಲೆ ಪ್ರಯಾಣವೂ ಮಾಡೋಕ್ಕಾಗುವಂಗಿಲ್ಲ ಇದರಿಂದ ತೆಳಗಿಳಿದ ಕೂಡಲೇ ನೀವು ಉಳಿಯೋಕ್ಕೂ ಆಗಂಗಿಲ್ಲ ಬಹುತೇಕ ಇದು ತಮ್ಮ ಗಮನಕ್ಕೂ ಬಂದಿದೆ ಅನ್ನುವಂಥದ್ದು ನನ್ನ ಭಾವನೆ ಕೂಡಲೇ ಯಾವ್ಯಾವ ವಕಫ್ ಬೋರ್ಡ್ ಅಂತೇಳಿ ಆಗ್ಯಾವು ಅವೆಲ್ಲವನ್ನು ಒರಿಜಿನಲ್ ಮಾಲಕರು ಹಿಂದೂಗಳು ಯಾರಿದ್ರು ಅವ್ರ ಹೆಸರಿಗೆ ವರ್ಗಾಯಿಸಲಿಕ್ಕೆ ಆದೇಶ ಮಾಡಬೇಕು ಜಿಲ್ಲಾಧಿಕಾರಿಗಳಿಗೆ ಡೆಡ್ ಲೈನ್ ಕೊಡಬೇಕು ಹದಿನೈದು ದಿವಸ ಡೆಡ್ ಲೈನ್ ಕೊಡಬೇಕು ಕೊಟ್ಟು ಹಿಂದೂಗಳ ಭೂಮಿಯನ್ನು ಹಿಂದೂಗಳ ಉಳಿಸ್ರಿ ನಾವು ಯಾಕೆ ಹಿಂದೂಗಳ ಭೂಮಿ ನಮ್ಮದಂತೇಳಿ ತೊಗೊಂಡು ಹೋಗ್ಬೇಕು ವಕ್ಫ್ ಬೋರ್ಡ್ ನಂದನ್ನು ಅವ್ನು ಕಾಯ್ದ ಅವ್ನು ತಕ್ಕಾಗದ ತಗೊಂಬರಲಿ ಏನು ಇವ್ರು ರಾಜ ದಾನ ಕೊಟ್ಟಿದ್ದು ಇವರು ಮುತ್ತಾತ ದಾನ ಕೊಟ್ಟಿದ್ದು ಏನು ಮೊಘಲರು ದಾನ ಕೊಟ್ಟಿದ್ದರು ಏನು ಗಜನಿ ಮೊಹಮ್ಮದ್ ಕೊಟ್ಟಿದ್ದು ಇದೆಲ್ಲ ತೊಗೊಂಬರಲಿ ಬಿ ಪಿ ಎಲ್ ರದ್ದಂತ ಮಂತ್ರಿಗಳೇ ಹೇಳಿ ಇದಕ್ಕೆ ನಾನಾ ಹೊಣೆ ಅಂತೇಳಿ ಈ ಅವ್ರು ಕೈ ಬಿಡ್ತೀರಾ ರಾಜೀನಾಮೆ ಕೊಡ್ಬೇಕಲ್ಲ ನಾನಾ ಹೊಣೆ ಏನಲ್ಲ ನೀನು ಸುದ್ದಿಗೋಷ್ಠಿ ಕರೆದೇ ಹೇಳ್ಯಾರ ಇಂಥ ಒಂದು ಅಧ್ಯಕ್ಷತೆಯಿಂದ ಕೂಡಿದಂಥ ಸರ್ಕಾರ ಭಾಳ ದಿನ ಇರಬಾರ್ದು ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋದು ಸೊಪ್ಪು